Big Boss Kannada season ಹನ್ನೊಂದರ ಕಾರ್ಯಕ್ರಮದ ಆರಂಭದಲ್ಲಿ ಚೈತ್ರಾ ಕುಂದಾಪುರ ಹಾಗೂ ಶಿಶಿರ್ ಶಾಸ್ತ್ರಿ ನರಕವಾಸಿಗಳಾಗಿದ್ರು. ಈ ವೇಳೆ ಚೈತ್ರಾ ಕುಂದಾಪುರ ಅವರಿಗೆ ಶಿಶಿರ್ ತಂಗಿಯ ಸ್ಥಾನವನ್ನ ನೀಡಿದ್ರು. ಆನಂತರ ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯಗಳು ಭುಗಿಲೆದ್ದಿತು. ಈ ವಾರ ಇವರಿಬ್ಬರನ್ನೇ ಬಿಗ್ ಬಾಸ್ ಜೋಡಿ ಮಾಡಿದ್ದಾರೆ. ಏನೇ ಮನಸ್ತಾಪ ಭಿನ್ನಾಭಿಪ್ರಾಯ ಇದ್ರೂ ಅದನ್ನ ಬದಿಗಿಟ್ಟು ನಾಮಿನೇಷನ್ ವೇಳೆ ತಾವು ನಾಮಿನೇಟ್ ಆಗಿ ಚೈತ್ರಾ ಕುಂದಾಪುರ ಅವರನ್ನ ಶಿಶಿರ್ ಶಾಸ್ತ್ರಿ ಸೇಫ್ ಮಾಡಿದ್ರು. ಆದ್ರೀಗ ನೋಡಿದ್ರೆ ಶಿಶಿರ್ ಬೆನ್ನಿಗೆ ಚೈತ್ರಾ ಕುಂದಾಪುರ ಚೂರಿ ಹಾಕಿದ್ದಾರೆ. ತ್ರಿವಿಕ್ರಮ್ಗಾಗಿ ಶಿಶಿರ್ಗೆ ಚೈತ್ರಾ ಕುಂದಾಪುರ ಮೋಸ ಮಾಡಿದ್ದಾರೆ. ಈ ವಾರ ಜೋಡಿ ಟಾಸ್ಕ್ ಚಾಲ್ತಿಯಲ್ಲಿದೆ. ಶಿಶಿರ್ ಹಾಗೂ ಚೈತ್ರಾ ಅವರನ್ನ ಬಿಗ್ ಬಾಸ್ ಜೋಡಿ ಮಾಡಿದ್ರು. ಇದೀಗ ಜೋಡಿಗಳ ಮುಂದೆ ಬಿಗ್ ಬಾಸ್ ಹೊಸ ಆಫರ್ ಇಟ್ಟಿದ್ದಾರೆ. ನೀವು ನಿಮ್ಮ ಜೋಡಿ ಸದಸ್ಯನನ್ನ ಬಿಟ್ಟು ತ್ರಿವಿಕ್ರಮ್ ಜೊತೆ ಜೋಡಿಯಾಗಲು ಬಯಸ್ತೀರಾ ಅಂತ ಕೆಲವರಿಗೆ ಬಿಗ್ ಬಾಸ್ ಆಫರ್ ಕೊಟ್ಟಿದ್ದಾರೆ. ಆಫರ್ನ ಚೈತ್ರಾ ಕುಂದಾಪುರ ಒಪ್ಪಿಕೊಂಡು ಬಿಟ್ಟಿದ್ದಾರೆ. ತ್ರಿವಿಕ್ರಮ್ ದೈಹಿಕವಾಗಿ ಮಾನಸಿಕವಾಗಿ ಬಹಳ ಗಟ್ಟಿಯಾಗಿರುವ ವ್ಯಕ್ತಿ ಅಂತ ಹೇಳಿ ತ್ರಿವಿಕ್ರಮ್ನ ಜೋಡಿಯಾಗಲು ಚೈತ್ರಾ ಕುಂದಾಪುರ ಮನಸ್ಸು ಮಾಡಿದ್ದಾರೆ. ಇದರಿಂದ ರೊಚ್ಚಿಗಿದ್ದ ಶಿಶಿರ್ ನಾಮಿನೇಷನ್ ಅಂತ ಬಂದಾಗ ಅಯ್ಯೋ ಅಂತ ಹತ್ರು. ಹನ್ನೆರಡು ವರ್ಷ ಮಣ್ಣು ಹೊತ್ತಿರೋರೆಲ್ಲ ಆ್ಯಕ್ಟರ್ಗಳು, ಇವರು ದೊಡ್ಡ ಆ್ಯಕ್ಟರ್ ಅಂತೆಲ್ಲ ಕೂಗಾಡಿದ್ದಾರೆ. ಆಗ ಒಬ್ಬರನ್ನ ಈ ವಾರದ ಟಾಸ್ಕ್ನಿಂದಲೇ ಹೊರಗಿಡ್ತಾರೆ ಅಂತ ದೇವರಾಣೆ ಗೊತ್ತಿರಲಿಲ್ಲ ಅಂತ ಚೈತ್ರಾ ಕುಂದಾಪುರ ಅಳ್ತಾ ಸಬೂಬು ನೀಡಿದ್ದಾರೆ. ಇನ್ನು ಇದರಿಂದ ಏನೆಲ್ಲ ಆಗುತ್ತೆ ಅನ್ನೋದು ಇಂದಿನ ಸಂಚಿಕೆಯಲ್ಲಿ ಗೊತ್ತಾಗಲಿದೆ. ಪ್ರೋಮೋ ನೋಡಿ ಚೈತ್ರಾ ಕುಂದಾಪುರ ಸಮಯ ಸಾಧಕಿ ನಾಮಿನೇಷನ್ ಇಂದ ಬಚಾವಾಗಲು ಎಮೋಷನಲ್ ಆಗಿ ನಾಟಕ ಮಾಡಿದ್ರು. ಈಗ ಶಿಶಿರ್ಗೆ ಮೋಸ ಮಾಡಿದ್ದಾರೆ. ಚೈತ್ರಾ ಕುಂದಾಪುರಗೆ ನಿಯತ್ತು ಕೃತಜ್ಞತೆ ಯಾವುದೂ ಇಲ್ಲ ಅಂತೆಲ್ಲ ವೀಕ್ಷಕರು ಮತ್ತು ಅಭಿಮಾನಿಗಳು ಕಾಮೆಂಟ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.